ನಮಸ್ಕಾರ ಪ್ರೇಕ್ಷಕರೇ, T News Kannada ಚಾನಲ್ಗೆ ಸ್ವಾಗತ. ಧಾರವಾಡ ನಗರದಲ್ಲಿ ಸೋಮವಾರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಚಿವ ಸಂತೋಷ ಲಾಡ್, ಮುಖ್ಯಮಂತ್ರಿ ಬದಲಾವಣೆ ವಿಷಯದ ಕುರಿತು ಚರ್ಚೆ ಮಾಡಬಾರದು ಎಂದು ಕಾಂಗ್ರೆಸ್ ಹೈಕಮಾಂಡ್ ಸೂಚನೆ ನೀಡಿದೆ ಎಂದು ತಿಳಿಸಿದರು. ಕೇಂದ್ರದಲ್ಲಿ ನಿತಿನ್ ಗಡ್ಕರಿ ಪ್ರಧಾನಿಯಾದರೆ ಅನುಕೂಲವಾಗಲಿದೆ. ಬೇರೆ ಶಾಸಕರನ್ನು ಸಚಿವರನ್ನಾಗಿ ಮಾಡಬಹುದು. ನಮ್ಮ ರಾಜಕೀಯ ಮಾರ್ಗಸೂಚಿಯಲ್ಲೇ ನಾವು ಇರಬೇಕು. ಕೆಲವು ವಿಚಾರಗಳನ್ನು ನಮ್ಮಲ್ಲೇ ಇಟ್ಟುಕೊಳ್ಳಬೇಕು ಎಂದು ಅವರು ಹೇಳಿದರು.
ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದೇ ಮತ್ತೆ ಈಗ ಹೈಕಮಾಂಡ್ ಹೇಳಿದ್ಮೇಲೆ ನಾವು ಮಾಡಲೇಬೇಕಾಗತ್ತೆ, ಮಾಡ್ತಾರೆ. ಅದು ಅವರಿಗೆ ಬಿಟ್ಟಿರೋದು, ಹೈಕಮಾಂಡಿಗೆ, ಮುಖ್ಯಮಂತ್ರಿಗಳಿಗೆ, ಡಿ ಸಿ ಎಮ್ಗಳಿಗೆ ಬಿಟ್ಟಿರ್ತಕ್ಕಂಥದ್ದು. ಅವ್ನು ಯಾವಾಗಲೂ ರೇಸ್ ಒಳಗದಾನೆ.
ಇಲ್ಲ, ಇವರ ರೇಸ.
ಕೋನ್ ರೆಡ್ಡಿ ಅಲ್ಲ, ಎಲ್ಲರೂ ರೇಸಲ್ಲಿದ್ದಾರೆ. ಕೋನ್ ರೆಡ್ಡಿ ಅಣ್ಣನೂ ರೇಸಲ್ಲಿದ್ದಾನೆ. ಹೇಳಕ್ಕಾಗಲ್ಲ ಅದ್ರ ಬಗ್ಗೆ. ನಾವು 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 ಭವಿಷ್ಯ ಅಂತೂ ನುಡಿಯೋಕ್ಕಾಗೋದಿಲ್ಲ. ಭವಿಷ್ಯ ಹೆಂಗೆ ನುಡಿಯೋಕ್ಕಾಗತ್ತೆ ಅದ್ರ ಬಗ್ಗೆ ಎಲ್ಲ. ನಮಗೆ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ನಿತಿನ್ ಗಡ್ಕರಿ ಆದ್ರೆ ಅನುಕೂಲ ನಮಗೆ. ರಾಜ್ಯದಲ್ಲಿ ಯಥಾಸ್ಥಿತಿ ಅಥವಾ ಅದು ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ನಾವು ಬದ್ಧ. ಅವೆಲ್ಲ ಇದಕ್ಕೆಲ್ಲ ಮಾತಾಡೋಕೆ ಹೋಗೋದು, ಯಾಕಂದ್ರೆ ನಾವು ಭಾಳಷ್ಟು ಸಲ ಬಹಿರಂಗವಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಬಾರ್ದಂತಾನೆ ನಮ್ಮ ಹೈಕಮಾಂಡ್ಗಳು ಹೇಳಿರೋದ್ರಿಂದ ಅಲ್ಲ ಮಾಡ್ಬೋದು. ಸಿ ನಮ್ಮ ನಾವು ಒಂದು ಮಾನದಂಡ ಇರುತ್ತೆ, ರಾಜಕೀಯ ಒಂದು ಏನು ಗೈಡ್ಲೈನ್ಸ್ ಇರ್ತದೆ, ಅದ್ರ ಒಳಗಡೆನೇ ಇರಬೇಕು. ನಮ್ಮ ವಿಚಾರಗಳನ್ನು ನಮ್ಮ ಒಳಗಿಟ್ಕೋಬೇಕನ್ನು ಹೊರತು ಬಹಿರಂಗವಾಗಿ ಹೇಳಕ್ ಬರೋದಿಲ್ಲ.